ಹೆಸರು ಭಾಗ್ಯಲಕ್ಷ್ಮಿ ಅಂತ. ಶ್ರೀರಂಗಪಟ್ಟಣ ಮುಂದೆ ಚನ್ನಗಿರಿ ಕೊಪ್ಪಲ್ ಅಂತ ವಿಲೇಜಿಂದ ಬಂದಿರೋದು. ಅದೇ ಕತ್ತು ನೋವು ಮತ್ತು ಭುಜ ನೋವು, ಗ್ಯಾಸ್ಟ್ರಿಕ್ಕು, ನಿದ್ದೆ ಬರ್ತಾ ಇರಲಿಲ್ಲ ಮೇಯ್ನಾಗಿ. ಈಗ ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದೀನಿ. ಭುಜ ನೋವು ಒಂದು ಸೈಡ್ ಫುಲ್ ಕಮ್ಮಿ ಆಗಿದೆ, ಕತ್ತು ನೋವು ಸ್ಟಿಫ್ನೆಸ್ ಎಲ್ಲ ಕಮ್ಮಿ ಆಗಿದೆ, ಗ್ಯಾಸ್ಟ್ರಿಕ್ಕು ಕಡಿಮೆ ಆಗ್ತಾ ಇದೆ.
ಎಷ್ಟು ವರ್ಷದ ಪ್ರಾಬ್ಲಮ್ ಇತ್ತು?
ನಂಗೊಂದು ನಾಲ್ಕೈದು ವರ್ಷದಿಂದ ಪ್ರಾಬ್ಲಮ್ ಇತ್ತು.
ಹ್ಮ್
ಮಾತ್ರೆ ತಗೋತಾ ಇದ್ದೆ, ಸ್ಟಿಫ್ ಆದಾಗ ಮಾತ್ರೆ ತಗೋ ಕತ್ತು ಅಲ್ಲಾಡ್ಸೋಕ್ಕಾಗ್ತಾ ಇರಲಿಲ್ಲ. ಮಾತ್ರೆ ನುಂಗ್ತಿದ್ದೆ, ನಿದ್ದೆ ಬರ್ತಾ ಇರಲಿಲ್ಲ, ತಲೆನೋವು, ಆ ನಿದ್ದೆ ಇಲ್ಲದೆ ಇರೋದಕ್ಕೆ ತಲೆನೋವೆಲ್ಲ ಬರ್ತಿತ್ತು. ಇಲ್ಲಿ ಏಳು ಸೆಷನ್ ಆಗಿದೆ. ಈಗ ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದೀನಿ. ಅವತ್ತಿಂದ ಒಂದು ಮಾತ್ರೆ ನುಂಗಿಲ್ಲ.
ಹ್ಮ್
ತಲೆನೋವು ಕತ್ತು ನೋವು ಅಂತಾಗಲಿ, ಆಲ್ಮೋಸ್ಟ್ ತ ಕತ್ತು ನೋವಿಂದ ತಲೆನೋವು ಬರ್ತಾ ಇತ್ತು. ಅವತ್ತಿಂದ ಈಗ ತಲೆನೋವು ಬಂದಿಲ್ಲ ನನಗೆ. ನಿದ್ದೆ ತುಂಬ ಚೆನ್ನಾಗಿ ಮಾಡ್ತಾ ಇದ್ದೀನಿ. ಅವರು ನಮ್ಮ ಮನೆಯವ್ರಿಗೂ ತುಂಬ ಮಂಡಿ ನೋವಿತ್ತು.
ನಾಲ್ಕು ವರ್ಷದಿಂದ ಹೆಂಗ್ ಸಫರ್ ಮಾಡ್ತಾ ಇದ್ರಿ ಇದನ್ನ? ಹೆಂಗ್ ಸಫರ್ ಮಾಡಿದ್ರಿ ನಾಲ್ಕು ವರ್ಷದಿಂದ?
ಅದು ಎಕ್ಸ್ರೇ ಮಾಡಿಸಿದ್ದೆ, ಕತ್ತು ಇದು ಮೂಳೆ ಸೌದಿದೆ ಅಂತಂದರು, ಮಾತ್ರೆ ಬರ್ಕೊಟ್ಟಿದ್ರು. ಆ ಕತ್ತು ಯಾವಾಗ ಸ್ಟಿಫ್ ಆಗಿ ಇದಾಗ್ತಿತ್ತು ಆವಾಗ ನಾನು ಮಾತ್ರೆ ನುಂಗುವೆ.
ತಿರುಗ್ಸಕ್ ಆಗ್ತಿರ್ಲಿಲ್ಲ.
ಹ್ಞೂ ತಿರುಗಿಸಾಗ ಮತ್ತೆ ಕಟ್ ಅಂತ ಅನ್ನಿಸ್ಕೋಬೇಕು, ಆಗ ಸ್ವಲ್ಪ ಸಮಾಧಾನ ಆಗೋದು. ಈಗ ಸ್ಟಿಫ್ನೆಸ್ ಕಮ್ಮಿ ಆಗಿದೆ, ಆ ಕಟ್ ಕಟ್ ಶಬ್ದ ಎಲ್ಲ ಕಮ್ಮಿ ಆಗಿದೆ, ಈ ಶೋಲ್ಡರ್ ಪೇಯ್ನ್ ಕಮ್ಮಿ ಆಗಿದೆ.
ಕಮ್ಮಿ ಆಗಿದೆ.
ಕತ್ತಲ್ಲಿ ಇನ್ನೊಂದು ಸ್ವಲ್ಪ ಕೆಲಸ ಎಲ್ಲ ಮಾಡ್ತೀನಿ.
ಓಕೆ, ಈಗ ಆರಾಮಾಗಿ ಕೆಲಸ ಮಾಡ್ತೀರಿ?
ಕತ್ತು ಇನ್ನು ಸ್ವಲ್ಪ ಇದೆ, ಇನ್ನೂ ಇನ್ನೊಂದು ಮೂರು ಸೆಷನ್ ತಗೊಳ್ಳಿ ಅಂತ ಹೇಳಿದ್ದಾರೆ.
ಓಕೆ, ಎಷ್ಟು ದಿನ ಆಯ್ತು ಇಲ್ಲಿಗೆ ಬಂದು?
ಏಳು ಆಯಿತು, ಏಳು ಸೆಷನ್ ಆಗಿದೆ ಈಗ. ಈಗ ಅದೇ
ಅಂದ್ರೆ ಎಷ್ಟು ಸೆಷನ್ಗೆ ನಿಮ್ಗೆ ಫಲಿತಾಂಶ ಶುರುವಾಯ್ತು?
ಐದಕ್ಕೆ ಗೊತ್ತಾಯಿತು. ಐದಕ್ಕೆ ಶೋಲ್ಡರ್ ಪೇಯ್ನ್ ಫುಲ್ ಕಮ್ಮಿ ಆಗಿತ್ತು, ಸ್ಟಿಫ್ನೆಸ್ ಕತ್ತಲ್ಲಿ ಸ್ಟಿಫ್ನೆಸ್ ಎಲ್ಲ ಕಮ್ಮಿ ಆಗಿತ್ತು.
ಭುಜ ನೋವು ಅಂದರೆ ಕುತ್ತಿಗೆ ನೋವು, shoulder pain and neck pain ಅಂತ ಬಂದಿದ್ದು ನಮ್ಮಲ್ಲಿ ಟ್ರೀಟ್ಮೆಂಟು. ಆಮೇಲೆ ಓವರ್ ಗ್ಯಾಸ್ಟ್ರಿಕ್ ಸರ್, ಇವರಿಗೆ ಗ್ಯಾಸ್ಟ್ರಿಕ್ ಆಗ್ತಾ ಇರೋದು ಏನಕ್ಕೆ ಅಂತ ಹೇಳಿದರೆ, ಗಾ ಇವ್ರಿಗೆ ಗಾಲ್ ಬ್ಲ್ಯಾಡರ್ ಸ್ಟೋನ್ ಆಗಿರೋದ್ರಿಂದ ಆ ಗಾಲ್ ಬ್ಲ್ಯಾಡರ್ ರಿಮೂವ್ ಮಾಡಿದ್ದಾರೆ. ಪಿತ್ತಕೋಶ ಅಂತ ಹೇಳ್ತೀವಿ ಕನ್ನಡದಲ್ಲಿ. ಆ ಪಿತ್ತಕೋಶನ ರಿಮೂವ್ ಮಾಡಿದ್ದಾರೆ. ಪಿತ್ತಕೋಶ ರಿಮೂವ್ ಮಾಡಿದಕ್ಕೆ ಮನುಷ್ಯನಿಗೆ ಬಾಡಿ ವೇಟು ಜಾಸ್ತಿ ಆಗುತ್ತೆ, ಆಮೇಲೆ ಓವರ್ ಗ್ಯಾಸ್ಟ್ರಿಕ್ ಆಗುತ್ತೆ ಪಿತ್ತಕೋಶ ತೆಗೆದ್ರೆ. ಆ ಉದ್ದೇಶದಿಂದ ಇವರು ಸರ್ ನನಗೆ ಓವರ್ ಗ್ಯಾಸ್ಟ್ರಿಕ್ ಆಗ್ತಾ ಇದೆ, ಆಮೇಲೆ ಕುತ್ತಿಗೆ ನೋವು ಅಂತ ಬಂದರು. ಅದಕ್ಕೆಲ್ಲ ಟ್ರೀಟ್ಮೆಂಟ್ ಮಾಡ್ತಾ ಇದ್ದೀವಿ. ಟ್ರೀಟ್ಮೆಂಟ್ ಮಾಡಿದ್ಮೇಲೆ ಈಗ ಆಲ್ಮೋಸ್ಟ್ ಸರಿ ಆಗಿದ್ದಾರೆ. ಈಗ ಏಯ್ಟಿ ಪರ್ಸೆಂಟ್ ಸರಿ ಆಗಿದೆ. ಇನ್ನೂ ಟ್ರೀಟ್ಮೆಂಟ್ ನಡೀತಾ ಇದೆ ಇವ್ರದ್ದು. ಇವ್ರ ಯಜಮಾನರು ಸಹಿತ ಮಂಡಿ ನೋವು ಅಂತ ಬಂದರು. ಮಂಡಿ ನೋವು ಸಹಿತ ಹಂಡ್ರೆಡ್ ಪರ್ಸೆಂಟ್ ಕ್ಯೂರ್ ಆಗಿದೆ ಸರ್. ಈಗ ಅವ್ರಿಗೆ ಇಬ್ಬರು ಒಟ್ಟಿಗೆ ಟ್ರೀಟ್ಮೆಂಟ್ ತಗೊಳ್ತಾ ಇದ್ದಿದ್ದು. ಆಲ್ಮೋಸ್ಟ್ ಯಾವುದು ಸೈಡ್ ಎಫೆಕ್ಟ್ ಇಲ್ದಂಗೆನೆ ಟ್ರೀಟ್ಮೆಂಟ್ ನಡೀತಾ ಇದೆ.